ಸ್ವರಚಿತ ಕವನ ವಾಚನ ಸರಪಳಿಯನ್ನು MS Narasimhamurthy ಅವರಿಂದ ಪಡೆದು ಅದನ್ನು CN Shankar ಅವರಿಗೆ ಮುನ್ನಾಯಿಸಿರುವೆ. ಈಗ ನಾನು ವಾಚನ ಮಾಡುವ ಕವನ ಚಾರಣ. ಬನ್ನಿ ಗೆಳೆಯರೇ, ಬನ್ನಿ ನಡೆ ನುಡಿ ಚಾರಣಕ್ಕೆ, ಬಿಟ್ಟೆಲ್ಲವ ಕಟ್ಟೆಲ್ಲವ ಹೋಗೋಣ ಚಾರಣಕ್ಕೆ. ಕಂಡರಿಯದ ಹಾದಿಯಲ್ಲಿ ಹಿಂಜರಿಕೆಯ ಸೋಗಿಲ್ಲದೆ ನಮ್ಮನ್ನು ನಮ್ಮೊಳಗೆ ನಾವೇ ಹುಡುಕುವುದೇ ಚಾರಣ. ಕಂಡರಿಯದ ಹಾದಿಯಲ್ಲಿ ಹಿಂಜರಿಕೆಯ ಸೋಗಿಲ್ಲದೆ ನಮ್ಮನ್ನು ನಮ್ಮೊಳಗೆ ನಾವೇ ಹುಡುಕುವುದೇ ಚಾರಣ. ರಮ್ಯವಾದ ಪ್ರಕೃತಿಯ ನಡುವೆ ಹೊಸ ಹೊಸ ಗೆಳೆಯರೊಂದಿಗೆ ನಾವು ಕ್ರಮಿಸುವ ಮೈಲುಗಳೇ ನಮ್ಮ ನೆನಪಿನ ನಡೆ ಚಾರಣ. ಪ್ರಕೃತಿಯೊಡನೆ ಪ್ರಕೃತಿಯಾಗಿ ಐಕ್ಯದರ್ಥವ ಬಿಡಿಸುತ್ತಾ ದೀರ್ಘ ಒಡನಾಡಿ ತಾಳ್ಮೆ ಕಡಲಲ್ಲಿ ತೇಲಿ ಹೊಸ ಉಸಿರಾಡುವುದೇ ಚಾರಣ. ಸ್ಮರಣೀಯ ಶಿವಲೀಲಾ ಆಲಯವು ಮನುಜ ಜನ್ಮಕ್ಕೆ ಸಾರ್ಥಕ ಬನ್ನಿರೊಮ್ಮೆ. ಸ್ಮರಣೀಯ ಶಿವಲೀಲಾ ಆಲಯವು ಮನುಜ ಜನ್ಮ ಸಾರ್ಥಕ ಬನ್ನಿರೊಮ್ಮೆ. ಹಿಮಾಲಯ ಚಾರಣ ಪುಣ್ಯ ನಮ್ಮದಾದರೆ, ಹಿಮಾಲಯ ಚಾರಣ ಪುಣ್ಯ ನಮ್ಮದಾದರೆ, ಮರೆಯದ ಅನುಭವಕ್ಕೆ ಉಸಿರಿನಾಸರೆ. ಹಿಮಾವೃತ ಧವಳ ಶಿಖರಗಳೊಂದೆಡೆಯಾದರೆ, ಹಿಮಾವೃತ ಧವಳ ಶಿಖರಗಳೊಂದೆಡೆಯಾದರೆ, ಹಸಿರು ವನರಾಜಿ ವಸನಧಾರಿ ಶಿಖರವಿನ್ನೊಂದೆಡೆ. ಸರೋವರದಿಂದ ಕೂಡಿದ ಪರ್ವತಗಳೊಂದೆಡೆ, ಮೈತುಂಬ ಪುಷ್ಪ ವಸ್ತ್ರ ಧರಿಸಿ ನಗುವ ಕಣಿವೆ ಈ ಕಡೆ. ಹೊರಡೋಣ ಚಾರಣಕ್ಕೆ, ಮಾಡಿ ಮನಸ್ಸು ತಯಾರಿ. ವ್ಯಾಯಾಮ ಪ್ರಾಣಾಯಾಮ ಯೋಗ ಉಪಕಾರಿ. ತೆಗೆದುಕೊಳ್ಳಿ ಹೆಗಲು ಚೀಲ, ಧರಿಸಿ ಚಾರಣ ಬೂಟ್ಸು, ಜೊತೆಗೆ ರೈನ್ ಕೋಟು, ಟ್ರೆಕ್ಕಿಂಗ್ ಪೋಲು, ಹೆಡ್ಲೈಟು. ಮರೆಯದೆ ಚಳಿಗಾಲದ ಜಾಕೆಟ್ಟು, ಔಷಧಿಯ ಬ್ಯಾಸ್ಕೆಟ್ಟು. ಪೂರ್ವದಿ ತಲ್ಲೆ ವ್ಯಾಲಿ, ಸಂಡಕ್ಪು, ಗೋಯ್ಚಾಲ, ಪಶ್ಚಿಮದಿ ರೂಪ್ಕುಂಡ್, ರೂಪಿನ್ ಪಾಸ್, ಹರ್ಕಿಡುನ್, ಉತ್ತರದಿ ಕಾಶ್ಮೀರ ಸರೋವರ, ವರ್ವಾನ್ ಕಣಿವೆಗಳು, ದಕ್ಷಿಣದಿ ಬ್ರಹ್ಮತಾಲ್, ಕುವರಿ ಪಾಸ್, ಹೂ ಕಣಿವೆ ಸೊಗಸು. ಹಿಮಾಲಯದ ಚಾರಣಗಳದೆಷ್ಟೋ ಗೆಳೆಯ ಒಂದು ಜನ್ಮ ಸಾಲದು. ಹಿಮಾಲಯದ ಚಾರಣಗಳದೆಷ್ಟೋ ಗೆಳೆಯ ಒಂದು ಜನ್ಮ ಸಾಲದು. ಭಾರತೀಯರಾಗಿ ಹೆಮ್ಮೆಯಲ್ಲಿ ನಡೆಯುವಿರಿ, ನುಡಿ ಚಾರಣದಿ ಶಿವನ ಸೇರಿಬಿಡೋಣ. ಧನ್ಯವಾದಗಳು.